ಕೆ.ಆರ್.ಪೇಟೆ ಪಟ್ಟಣದ ಪ್ರಗತಿ ಇಂಗ್ಲಿಷ್ ಶಾಲೆಯ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ವಸ್ತು ಪ್ರದರ್ಶನ, ವಿಜ್ಞಾನ ನಾಟಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ತಾಲೂಕು ಸಂಪನ್ಮೂಲ ಕೇಂದ್ರ ಮತ್ತು ಪ್ರಗತಿ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕೃಷ್ಣರಾಜಪೇಟೆ ತಾಲೂಕು ಕ್ಷೇತ್ರ ಸಂಪನ್ಮೂಲ ಕೇಂದ್ರದ ಸಮನ್ವಯಾಧಿಕಾರಿ ಎಚ್ ಕೆ ಮಂಜುನಾಥ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ತಾಲೂಕಿನ ಎಲ್ಲಾ ಸರ್ಕಾರಿ, ಅನುದಾನಿತ ಮತ್ತು ಅನುದಾನರಹಿತ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಸುವ ಸಲುವಾಗಿ ವಿಜ್ಞಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ವಿಜ್ಞಾನ ಕಾರ್ಯಕ್ರಮಗಳ ಸದುಪಯೋಗವನ್ನು ಎಲ್ಲರೂ ಪಡೆಯಬೇಕು. ಇಂತಹ ಕಾರ್ಯಕ್ರಮಗಳಿಂದ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಬೆಳೆಸಲು ಸಹಾಯಕವಾಗಿದೆ. ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಅನ್ವೇಷಣೆ ಮತ್ತು ವಿಶ್ಲೇಷಣಾತ್ಮಕ ಪ್ರವೃತ್ತಿಯನ್ನು ಜಾಗೃತಗೊಳಿಸಲಾಗುತ್ತದೆ. ಅರಳುತ್ತಿರುವ ಪ್ರತಿಭಾನ್ವಿತ ವಿಜ್ಞಾನಿಗಳಿಗೆ ವಿಚಾರ ವಿನಿಮಯಕ್ಕೆ ಇಂತಹ ವೇದಿಕೆಗಳು ಅನುಕೂಲವಾಗಿವೆ. ಮಕ್ಕಳಲ್ಲಿ ಮೂಢನಂಬಿಕೆ ಹಾಗೂ ಕಂದಾಚಾರಗಳನ್ನು ಹೋಗಲಾಡಿಸುವ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸಲು ಇಂತಹ ಕಾರ್ಯಕ್ರಮಗಳು ಉಪಯುಕ್ತವಾಗಿದೆ. ಮಕ್ಕಳಲ್ಲಿ ರಾಷ್ಟ್ರೀಯ ಏಕತಾ ಮನೋಭಾವನೆ ಬೆಳೆಸಲು ಸಹಾಯಕವಾಗಿದೆ. ಇಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಡೆಯುವುದರಿಂದ ಮಕ್ಕಳ ಚಿಂತನ ಶಕ್ತಿ ಹೆಚ್ಚಾಗುತ್ತದೆ ಎಂದು ಮಂಜುನಾಥ್ ಹೇಳಿದರು.
ಐದನೇ ಸಾಲಿನ ತಾಲೂಕು ಹಂತದ ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ವಿಜ್ಞಾನ ನಾಟಕ ಪ್ರದರ್ಶನಗಳನ್ನು ಗಳ ಕಾರ್ಯಕ್ರಮವನ್ನು ಈ ದಿನ ನಾವು ಪ್ರಗತಿ ಪ್ರೌಢಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ತಾಲೂಕಿನ ಎಲ್ಲ ಪ್ರೌಢಶಾಲೆಗಳಿಂದ, ಸರ್ಕಾರಿ, ಅನುದಾನಿತ ಮತ್ತು ಅನುದಾನ ರಹಿತ ಎಲ್ಲ ಪ್ರೌಢಶಾಲೆಗಳಿಂದ ವಿವಿಧ ವಿದ್ಯಾರ್ಥಿಗಳು ನಾಟಕ ಪ್ರದರ್ಶನ, ವಿಜ್ಞಾನ ವಿಚಾರಗೋಷ್ಠಿ ಹಾಗೂ ವಸ್ತು ಪ್ರದರ್ಶನಕ್ಕೆ ಅಣಿಯಾಗಿ ಬಂದು ಎಲ್ಲ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿಕೊಡೋದಕ್ಕೆ ಸಹಕರಿಸಿದಂತಹ ಶ್ರೀಯುತ ಕಾಳೇಗೌಡ ಸರ್ ಅವರಿಗೂ ಕೂಡ ಇಲಾಖೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಕಾರ್ಯಕ್ರಮ ಯಾರು ಮಾಡಿದ್ರು? ಶಾಲಾ ಶಿಕ್ಷಣ?
ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ, ಮಂಡ್ಯ ಜಿಲ್ಲಾ ಡಯಟ್ ವತಿಯಿಂದ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಚೇರಿಯ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ.
ವಿಶ್ರಾಂತ ಪ್ರಾಂಶುಪಾಲ, ಪ್ರಗತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಕೆ ಕಾಳೇಗೌಡ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಾಲಾ ಶಿಕ್ಷಣ ಇಲಾಖೆ ಈ ರೀತಿಯ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚಾಗಿ ಆಯೋಜಿಸುವುದರಿಂದ ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಹೆಚ್ಚು ಆಸಕ್ತಿ ಮೂಡಿಸಬಹುದು.
ವೈಜ್ಞಾನಿಕ ಮನೋಭಾವನೆಯನ್ನು ರೂಢಿಸಬಹುದು. ಮಕ್ಕಳಲ್ಲಿ ರುವ ಅಂಧಕಾರ, ಅನುಮಾನಗಳಿಗೆ ಸೂಕ್ತ ಉತ್ತರಗಳನ್ನು ಕೊಡಲು ಸಹಾಯಕವಾಗುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿಯೂ ವಿಜ್ಞಾನ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರಿಂದ ಅವರ ಜ್ಞಾನಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು ಎಂದು ಅವರು ಹೇಳಿದರು.
Of photocatalysis process when we install the screening and pumping through grit remover, the water purified by primary settling and activated sludge and secondary settling and filtration, desalination.
ಹಿಂದೆ ಬನ್ನಿ ಮೇಡಮ್, ಒಂಚೂರು ಚೂರು ಹಿಂದೆ ಹಿಂದೆ ಹಾಂ.
After obtained the purified water is will pump the here using solar energy to provide this this model. The benefits of this model are low cost, minimal odor emissions, and little maintenance and no water bill.
So we have used I R sensor wires, L E D lights and buzzers also. If any car is coming from opposite side, we cannot, this side cannot see that road. So if some car is coming like this, they will tell the by the light and buzzer. If someone comes from this side, it will give signal that the, there is coming car. If both side are coming, it will give both side the light and buzzer. From that, the accidents from here will cause no accidents.
ಜವಾಬ್ದಾರಿಯನ್ನು ಖಚಿತಪಡಿಸಿಕೊಳ್ಳಲು ನಿಮಗೆ ನೈತಿಕ ಚೌಕಟ್ಟುಗಳು ಮತ್ತು ನಿಯಮ ಅಗತ್ಯವಿದೆ. ನಾನು ಉದ್ಯಮಿ. ಎ ಐನಿಂದ ಅಪಾಯಗಳನ್ನು ಮತ್ತು ಅಪಾಯಗಳನ್ನು ಹೇಗೆ ತಡೆಯುವುದು ಎಂದರೆ ಎಂದರೆ ಶಿಕ್ಷಣ ಮತ್ತು ಗುರು ಶಿ ಇಲಾಖೆ ಇಲಾಖೆಯಿಂದ ಇಲಾಖೆಯಿಂದ ಆಗುವ ಸಂಭ್ರಮಗಳನ್ನು ಸಿದ್ಧಪಡಿಸುತ್ತದೆ.
ಎಐ ನಿರ್ಧಾರ ಮಾಡುವಿಕೆಯಲ್ಲಿ ಪಾರದರ್ಶಕತೆ ಮತ್ತು ವಿವರಣೆಗೆ ಆದ್ಯತೆ ನೀಡಬೇಕು. ನಾನು ಕಾರ್ಯಕರ್ತೆ. ಎಐ ಅಪಾಯಗಳನ್ನು ತ್ಯಜಿಸುವುದೇನೆಂದರೆ ಆದರೆ ಆದರೆ ಹೊಂದಿಕೊಳ್ಳಬೇಕು ಎಂಬುದು. ನಾನು ತತ್ವಜ್ಞಾನಿ. ಎಐ ಅಪಾಯಗಳನ್ನು ತಗ್ಗಿಸುವುದು. ಎಐ ಮಾನವ ಮಾನವ ಸಾಮರ್ಥ್ಯಗಳನ್ನು ಹೆಚ್ಚಿಸಬೇಕು, ಅವುಗಳನ್ನು ಬದಲಾಯಿಸಬಾರದು. ಎಐಯ ಅನುಕೂಲಗಳು ನೈತಿಕ ನೈತಿಕ ಇಲ್ಲ
ಅದನ್ನು ನಾವು ಕನ್ನಡದಲ್ಲಿ ಕೃತಕ ಬುದ್ಧಿಮತ್ತೆ ಎಂದು ಕರೆಯುತ್ತೇವೆ. ಅಂತಿಮವಾಗಿ ಏನು ಎ ಐನ ಬಗ್ಗೆ ಏನು ಹೇಳುತ್ತೇವೆ ಎಂದರೆ, ಒಟ್ಟಾಗಿ ನಾವು ಉತ್ತಮವಾದ ಸಮಾಜಕ್ಕಾಗಿ ಎ ಐನ ಬಳಸಿಕೊಳ್ಳ.
ಎಚ್ಚರಿಕೆಯಿಂದ ಮತ್ತು ಪರಿಗಣನೆಯೊಂದಿಗೆ ಮುಂದುವರಿಯಬೇಕು. ಕೃತಕ ಬುದ್ಧಿಮತ್ತೆಯು ಹಲವಾರು ಇತರ ಕ್ಷೇತ್ರಗಳಲ್ಲಿ ಅಪ್ಲಿಕೇಶನ್ಗಳನ್ನು ಹೊಂದಿದೆ. ಇತರ ಕ್ಷೇತ್ರಗಳಲ್ಲಿ ಆಡಿಟ್ ಆಡಿಟ್ ಕಲೆ, ಹಣಕಾಸು, ವಿಡಿಯೋ ಗೇಮ್ಗಳು ಇತ್ಯಾದಿ ಹೊಂದಿದೆ. ಆದ್ದರಿಂದ ಎ ಐ ವಿವಿಧ ಎ ಐ ವಿವಿಧ ಅಪ್ಲಿಕೇಶನ್ಗಳನ್ನು ಬೃಹತ್ ಪ್ರಮಾಣದಲ್ಲಿ ಎಂಬುದು ಇಲ್ಲಿನ ಸ್ಪಷ್ಟವಾಗಿದೆ. ಪ್ರಯೋಜನಗಳು ಅಪಾಯವನ್ನು ಮೀರಿಸುತ್ತದೆ. ಅಂತಿಮ ತೀರ್ಮಾನಗಳೇನೆಂದರೆ ನಾವು ಪರಿಣಾಮಗಳನ್ನು ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಅಂತಿಮ ತೀರ್ಮಾನಗಳೆಂದರೆ ಭವಿಷ್ಯದ ಮೇಲೆ ಅವಲಂಬಿತವಾಗಿದೆ.
ಎಲ್ಲೋದ್ರು ಹೊಗೆ ಹೊಗೆ ಹೊಗೆ. ಇದೊಂದು ಶಾಪ ಯಾಕಪ್ಪ ನಮಗೆ?
ಅಯ್ಯೋ ಅಪ್ಪ, ಎಷ್ಟೊಂದು ಬಿಸಿ, ಮಳೆನೇ ಬರ್ತಾ ಇಲ್ಲ, ಜನಗಳೇ ಇಲ್ಲ, ನೀರಿನ ಅಭಾವ ಹೆಚ್ಚಿದೆ. ನಾ ಏನ್ ಮಾಡ್ಲಿ ದೇವ್ರೆ? ನಾನು ತುಂಬಾ ಸಂಕಷ್ಟದಲ್ಲಿದ್ದೀನಿ, ಕಾಪಾಡು ದೇವ್ರೇ, ಕಾಪಾಡು.
ಅಯ್ಯೋ, ಏನಾಗಿದೆ ಈ ಪ್ರಪಂಚಕ್ಕೆ? ತುಂಬಾ ಬಿಸಿ, ತಾಳಲಾರೆ.
ಇಲ್ಲ, ಶುದ್ಧವಾದ ಗಾಳಿ ಇಲ್ಲ. ಎಲ್ಗೋದ್ರು ಮಾಲಿನ್ಯವಾಗಿರುವಂತಹ ನೀರು, ಎಲ್ಲೋದ್ರು ಮಾಲಿನ್ಯವಾಗಿರುವಂತಹ ಗಾಳಿ. ಯಾರಾದ್ರೂ ಕಾಪಾಡ್ರಪ್ಪ, ಕಾಪಾಡಿ.
ವಾತಾವರಣನ ನಿರ್ಮಿಸಕ್ಕಾಗಲ್ಲ. ಏನಿದ್ರು ಉತ್ತಮ ವಾತಾವರಣ ಬೇಕು ಅಂತಂದ್ರೆ ಪರಿಸರದಿಂದನೇ ಸಾಧ್ಯ. ಪರಿಸರನ ಸಂರಕ್ಷಿಸಿ ಅಂತ ನಾವು ಆಗ್ಲೇ ನಿಮ್ಗೆ ಹೇಳ್ದೋ, ನೀವಾದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಇವಾಗ ನೀವು ಇವಾಗ್ಲಾದ್ರೂ ಮುನ್ನೆಚ್ಚರಿಕೆ ತಗೊಂಡು ಪರಿಸರನ ಉಳಿಸಿದ್ರೆ ನೀವು ಮುಂದೆ ಚೆನ್ನಾಗಿರ್ಬೋದು.
ಪರಿಸರದ ಬಗ್ಗೆ ನಿಮ್ಮ ಏನು ಕಾಳಜಿ ಇಲ್ಲ ಅಂತ ಅನ್ಕೊಂಡಿದ್ದು, ಇವಾಗ ನಿಮ್ಮ ಅರಿವಿಗೆ ಬಂದಿದೆ. ಪರಿಸರವನ್ನ ಸಂರಕ್ಷಿಸೋಣ, ಉತ್ತಮ ವಾತಾವರಣವನ್ನು ನಿರ್ಮಿಸೋಣ. ಈಗಲೇನು ಆಗ್ಲೇ ಕಾಲ ಮಿತಿ ಮೀರೋಗಿಲ್ಲ. ಹಾಗಾಗಿ ನೀವು ಇವಾಗ ನನ್ನ ಜೊತೆ ಕೈ ಜೋಡಿಸ್ ಬನ್ನಿ.
ನೀವ್ ಹೇಳಿ ನೀವ್ ಹೇಳಿ ಸರಿ, ನಿಮ್ ದಮ್ಮಯ್ಯ ಅಂತೀನಿ. ಪರಿಸರ ಉಳಿಸಿ, ಕಾಡು ಮೇಡುಗಳನ್ನು ಬೆಳೆಸಿ, ಗಿಡ ಮರಗಳನ್ನು ಬೆಳೆಸಿ. ಏನಾದ್ರೂ ಐಡಿಯಾ ಕೊಡ್ರಪ್ಪ, ಎಲ್ಲಾನು ಮೊದ್ಲಿದ್ದಂಗ್ ಮಾಡಕ್ಕಾಗ್ಲಿ.
ಬಟ್ಟೆ ಬ್ಯಾಗ್ಗಳನ್ನು ಬಳಸಿ, ಕಾಡನ್ನು ಉಳಿಸಿ, ನಾಡನ್ನು ಉಳಿಸಿ, ನೀರನ್ನು ಮಿತವಾಗಿ ಬಳಸಿ, ಸಾರ್ವಜನಿಕ ಸಾರಿಗೆ ಬಳಸಿ, ಇಂಧನವನ್ನು ಉಳಿಸಿ, ಹಸಿ ಕಸ ಒಣ ಕಸ ಬೇರ್ಪಡಿಸಿ, ಪರಿಸರ ಸ್ವಚ್ಛತೆಯನ್ನು ಕಾಪಾಡಿ, ಖನಿಜ ಸಂಪತ್ತನ್ನು ವಿಚ್ಛೇ ವಿವೇಚನೆಯಿಂದ ಬಳಸಿ, ಸಾವಯವ ಬೇಸಾಯಕ್ಕೆ ಒತ್ತು ನೀಡಿ, ವಿದ್ಯುತ್ ನಿಯಮಿತ ಬಳಕೆ, ಕಲ್ಲಿದ್ದಲು ಸಂರಕ್ಷಿಸಿ.
ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಪ್ರಭುಕುಮಾರ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಸತೀಶ್ ಚಂದ್ರ, ಸಂಘಟನಾ ಕಾರ್ಯದರ್ಶಿ ಶ್ರೀನಿವಾಸ್, ಶಿಕ್ಷಣ ಸಂಯೋಜಕರಾದ R M Naveen Kumar, B K Harish, Krishnanayak, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾದ ಮೋಹನ್, ಚಂದ್ರಣ್ಣ, ಜ್ಞಾನೇಶ್ ಹಾಗೂ ಪ್ರಗತಿ ಶಿಕ್ಷಣ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೌಷ್ಟಿಕ ಆಹಾರ ತಜ್ಞೆ ಎಂ ಕೆ ಮೋನಿಕಾ, ಶಿಕ್ಷಕರಾದ ಗೌತಮಿ, ಮಾನಸ, ಪವಿತ್ರ, ಹರ್ಷಿಣಿ ಮತ್ತಿತರರು ಭಾಗವಹಿಸಿದ್ದರು. ವಿದ್ಯಾರ್ಥಿಗಳಾದ ಆಶ್ಚರ್ಯ ಮತ್ತು ಶ್ರೀನಿಧಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮ ಸಂಯೋಜಕರಾದ ಎ ಆರ್ ನವೀನ್ ಕುಮಾರ್ ಸ್ವಾಗತಿಸಿದರು. ಪ್ರಗತಿ ಶಾಲೆಯ ಮುಖ್ಯ ಶಿಕ್ಷಕ ಗೋಪಾಲಕೃಷ್ಣ ವಂದಿಸಿದರು. ಕೆ.ಆರ್ ಪೇಟೆ ತಾಲೂಕು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಚಾರಗೋಷ್ಠಿ, ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ವಿಜ್ಞಾನ ನಾಟಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಕೃಷ್ಣರಾಜಪೇಟೆ ತಾಲೂಕಿನ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದು ವಿಶೇಷವಾಗಿತ್ತು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.